ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to J K Properties Mysore YouTube channel. ನೀವು ನೋಡ್ತಿರೋಂಥದ್ದು twenty thirty duplex, Vijayanagara first second phase, opposite park. ಈ ಪ್ರಾಪರ್ಟಿ ಬಂದು ಪ್ರೈಮ್ ಲೊಕೇಶನಲ್ಲಿದೆ. ಕಂಪ್ಲೀಟ್ ಟೀಕ್ ಯೂಸ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಆ್ಯಂಡ್ ಗ್ರಾನೈಟ್ ಫ್ಲೋರಿಂಗ್. ಇದು ಈಸ್ಟ್ ಫೇಸಲ್ಲಿ, east facing east facing site, east facing door. ನೀವು ನೋಡ್ಬೋದು Italian kitchen with four seater dining space. False ceiling ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಆ್ಯಂಡ್ ನಾರ್ತ್ ಫೇಸಿಂಗ್ಗೆ ಪೂಜಾ ರೂಮ್ ಇದೆ. ಆ್ಯಂಡ್ ಕೆಳಗಡೆ ಬಂದರೆ ನಿಮಗೆ ಒಂದು ಗೆಸ್ಟ್ ರೂಮ್ ಇದೆ ಆ್ಯಂಡ್ ಒಂದು ಜನರಲ್ ಟಾಯ್ಲೆಟ್ ರೂಮ್, ಒಂದು ಇಂಡಿಯನ್ ಕೂಡ ಇದೆ, ಇಂಡಿಯನ್ ಕಮೋಡ್ ಕೂಡ ಇದೆ. ಕಂಪ್ಲೀಟ್ಲಿ ವಾಸ್ತು ಪ್ರಕಾರ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಫಸ್ಟ್ ಫ್ಲೋರಲ್ಲಿ ಟೂ ರೂಮ್ಸ್ ಇದೆ ವಿತ್ ಅಟ್ಯಾಚ್ಡ್ ಬಾತ್ರೂಮ್ಸ್. ಈ ರೂಮಲ್ಲಿ ನಿಮಗೆ ವಾರ್ಡ್ರೋಬ್ ಪ್ರೊವೈಡ್ ಮಾಡಿ ಹಾಗೂ ಅಟ್ಯಾಚ್ಡ್ ಬಾತ್ರೂಮ್ ಇದೆ ಆ್ಯಂಡ್ ಟಿ ವಿ ಕ್ಯಾಬಿನೆಟ್ ಕೂಡ ಇದೆ. ಈ ರೂಮ್ ಕೂಡ ನಿಮಗೆ ಟಿ ವಿ ಕ್ಯಾಬಿನೆಟ್ ಪ್ರೊವೈಡ್ ಮಾಡಿದ್ದಾರೆ. ಅಪ್ ಟು ಸೀಲಿಂಗ್ ತನಕ ವಾರ್ಡ್ರೋಬ್ ಮಾಡಿದ್ದಾರೆ. ಇದು ಕೂಡ attached bathroom. Western commode, ceiling ತನಕ ಟೈಲ್ಸ್ ಹಾಕಿದ್ದಾರೆ. ಇದರ ಪ್ರೈಸ್ ಬಂದು ತೊಂಬತ್ತೆರಡು ಲಕ್ಷ ನೆಗೋಷಿಯಬಲ್. ನಿಮಗೆ ಏಯ್ಟಿ ಪರ್ಸೆಂಟ್ ಲೋನ್ ಅವೈಲೇಬಲ್ ಇದೆ. ಹೀಗೆ ಹೆಚ್ಚಿನ ವೀಡಿಯೋಗಳಿಗೆ J K properties Mysuru ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.